ಜೀವನ್ಮುಕ್ತ ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ದಶ ದಿಶೆಗಳಿಂದ ಸದ್ಭಾವನೆಗಳು ಹರಿದು ಬರಲಿ ಎಂದು ಪ್ರಾರ್ಥಿಸುತ್ತಾ, ಈ ದಿನ ರಾಮೇಶ್ವರಂನಿಂದ ಒಬ್ಬ ಮಧ್ಯಮ ವರ್ಗದ ತಮಿಳು ಕುಟುಂಬದಲ್ಲಿ ಜನಿಸಿದಂತಹ ಸಾಮಾನ್ಯ ಬಾಲಕ ರಾಷ್ಟ್ರಪತಿಯವರೆಗೆ, ಉನ್ನತ ಸ್ಥಾನವಾಗಿರ್ತಕ್ಕಂತಹ ರಾಷ್ಟ್ರಪತಿಯವರೆಗೆ ಏರಿದಂತಹ ಮಹೋನ್ನತವಾದಂತಹ ವ್ಯಕ್ತಿಯ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಡಲು ನಾನಿಲ್ಲಿ ಬಂದಿದ್ದೀನಿ. ಹಿಂದಿನ ಕಾಲದಲ್ಲಿ ಮದ್ರಾಸ್ ರಾಜ್ಯ ಅಂತ ಏನು ಕರಿತಾ ಇದ್ವಿ, ಆದರೆ ಈಗ ನಾವು ತಮಿಳುನಾಡು ಅಂತ ಕರಿತೀವಿ. ಈ ತಮಿಳುನಾಡಿನ ಒಂದು ಚಿಕ್ಕ ದ್ವೀಪವಾದಂತಹ ರಾಮೇಶ್ವರಂ ಪಟ್ಟಣದಲ್ಲಿ ಜೈನುಲಾಬ್ದೀನ್ ಮತ್ತು ಆಶಿಯಮ್ಮ ಇವರ ದಂಪತಿಗಳ ಕಿರಿಯ ಮಗನಾಗಿ 1931ರ ಅಕ್ಟೋಬರ್ 15ರಂದು APJ Abdul Kalam ಅವರು ಜನ್ಮವನ್ನು ತಾಳ್ತಾರೆ. ನಾವು ಈ ವ್ಯಕ್ತಿಗಳ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಒಂದು ವಿಶೇಷತೆ ಇರುತ್ತೆ. ಏನಂದರೆ ಇಂತಹ ವ್ಯಕ್ತಿಗಳ ಗುಣಗಳಾಗಿರ್ಬೋದು ಅಥವಾ ಆದರ್ಶ ಗುಣಗಳು ಅಂತ ಏನು ಕರಿತೀವಿ, ಆ ಗುಣಗಳನ್ನು ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯಲ್ಲಿ ಅಳವಡಿಸ್ಕೋಬೇಕು ಅಥವಾ ಅದನ್ನು ಪಾಲನೆ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಇವರ ಬಗ್ಗೆ ನಾವು ಕೆಲವೊಂದು ವಿಷಯಗಳನ್ನು ಅರ್ಥಕೊಳ್ತೀವಿ. ಇವರು ಪರಿಚಯ ಈಗಾಗಲೇ ಸ್ವಲ್ಪ ಮಟ್ಟಿಗೆ ಕೆಲವರಿಗೆ ಎಲ್ಲರಿಗೂ ಗೊತ್ತಿರ್ಬೋದು. ಇಂತಹ ಮಹಾನ್ ವ್ಯಕ್ತಿಯ ಗುಣಗಳು ಹೇಗೆ ಬಂದವು ಇವರಿಗೆ ಮೂಲತಃ ಅಂತ ಹುಡುಕ್ತಾ ಹೋದರೆ ಮೊದಲು ಇವರ ಬಾಲ್ಯವನ್ನು ನೋಡೋಣ. ಬಾಲ್ಯದಲ್ಲಿ ಇವರ ತಂದೆ ಜೈನುಲಾಬ್ದೀನ್ ಆಗಿರ್ಬೋದು, ತಾಯಿ ಆಶಿಯಮ್ಮ ಆಗಿರ್ಬೋದು, ಹೇಗಿದ್ದರು, ಯಾವ ರೀತಿ ಜೀವನವನ್ನು ನಡೆಸ್ತಾ ಇದ್ರು ಅನ್ನೋದು ಒಂದು ಸಣ್ಣ ಪರಿಚಯವನ್ನು ಮಾಡಿಕೊಳ್ಳೋಣ. ಜೈನುಲಾಬ್ದೀನ್ ಆಗಿರ್ಬೋದು, ಆಶಿಯಮ್ಮ ಆಗಿರ್ಬೋದು, ಇವರು ಮುಸ್ಲಿಂ ಕುಟುಂಬದವರು, ಬಡ ಕುಟುಂಬದವರು, ಅಂತಹ ಶ್ರೀಮಂತ ಕುಟುಂಬದವರೇನೂ ಆಗಿರಲಿಲ್ಲ. ಇವರ ಮನೆ ಹೇಗಿತ್ತು ಅಂದರೆ, ಅವರ ಮನೆಯಲ್ಲಿ ಕೇವಲ ಬಟ್ಟೆ ಬರೆ, ಹಾಕ್ಕೊಳ್ಳೋಕೆ ಬೇಕಾಗಿರ್ತಕ್ಕಂಥ ಬಟ್ಟೆ ಬರೆ, ಊಟಕ್ಕೆ, ಸದ್ಯದ ಊಟಕ್ಕೆ ಬೇಕಾಗಿರ್ತಕ್ಕಂಥ ದಿನಸಿ ಸಾಮಗ್ರಿಗಳನ್ನು ಬಿಟ್ಟು ಯಾವುದೇ ವೈಭವಯೇತರ ಆಗಿರ್ತಕ್ಕಂತಹ ವಸ್ತುಗಳು ಯಾವುದನ್ನು ಸಹ ಇರಲಿಲ್ಲ. ಆಗಿನ ಒಂದೊತ್ತಿನ ಊಟಕ್ಕೆ ಮಾತ್ರ ಇವರು ಸಂಪಾದನೆಯನ್ನು ಮಾಡಿ ಜೀವನವನ್ನು ನಡೆಸ್ತಾ ಇದ್ದಂಥವರಾಗಿದ್ದರು.
ತಾಯಿ ಆಶಿಯಮ್ಮ ಇಷ್ಟೊಂದು ಬಡತನದಲ್ಲಿ ಇದ್ದರೂ ಸಹ ಅವರ ಮನೆಯಲ್ಲಿ ಪ್ರತಿನಿತ್ಯ ಸುಮಾರು ಜನಕ್ಕೆ ಊಟವನ್ನು ಬಡಿಸ್ತಾ ಇದ್ರು, ಅನ್ನದಾನವನ್ನು ಮಾಡ್ತಾಯಿದ್ರು. ಅವರ ಮನೆಯಲ್ಲಿ ತಿಂತಾ ಇದ್ದಂಥವರು ತನ್ನ ಮನೆಯವರನ್ನು ಬಿಟ್ಟು ಹೆಚ್ಚಾಗಿ ಹೊರಗಿನವರೇ ಆಗಿದ್ದರು. ನೋಡಿ, ಈ ಗುಣಗಳನ್ನು ನಾವು ನೋಡಿದಾಗ ಇಂತಹ ಒಳ್ಳೆಯ ಗುಣಗಳೇ, ಈ ಸಂಸ್ಕಾರಗಳೇ ಈ ಮುಂದಿನ ಈ ಬಾಲಕನಲ್ಲಿ ರೂಢಿಯಾಗ್ತಾ ಹೋಗಿದ್ದಾವೆ ಅನ್ನೋದನ್ನು ನಾವು ನೋಡ್ಬೋದು. ತಂದೆ ಜೈನುಲಾಬ್ದೀನು ಸಹ ಇವರ ಪ್ರತಿನಿತ್ಯದ ದಿನಚರಿ ಹೇಗಿತ್ತು ಅಂದರೆ, ಪ್ರತಿದಿನ ಮಸೀದಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು. ಪ್ರಾರ್ಥನೆಯನ್ನು ಮುಗಿಸಿ ಬಂದ ತಕ್ಷಣ ಹೊರಗಡೆ ಅನ್ಯ ಧರ್ಮೀಯರು, ಅಂದರೆ ಮುಸ್ಲಿಮರೇ ಅಲ್ಲದಿರ ಅನೇಕ ಹಿಂದೂಗಳಾಗಲಿ ಕ್ರಿಶ್ಚಿಯನ್ನರಾಗಲಿ ಇವರಿಗಾಗಿ ಕಾಯ್ತಾ ಇದ್ರು. ಯಾಕೆಂದರೆ ಇವರು ಮಂತ್ರಿಸಿ ಕೊಡ್ತಾ ಇದ್ದಂತಹ ನೀರಿಗೆ ಅವರಲ್ಲಿ ಅಶಕ್ತರಾಗಿರ್ಬೋದು ಅಥವಾ ಯಾವುದೋ ಒಂದು ರೋಗಗಳಿಂದ ಬಳಲ್ತಾ ಇರೋರಾಗಿರ್ಬೋದು. ಆ ಒಂದು ಸಮಸ್ಯೆಗಳನ್ನು ಎತ್ಕೊಂಡು ಇವ್ರ ಹತ್ರ ಬಂದರೆ ಇವರೊಂದು ಮಂತ್ರಿಸಿ ಕೆಲವೊಂದು ನೀರನ್ನು ಕೊಟ್ಟು ಕಳಿಸ್ತಾ ಇದ್ರು. ಇವರ ನಂಬಿಕೆ ಅದನ್ನು ಪಡ್ಕೊಂಡಂಥವರು ಇವರು ಮಂತ್ರಿಸಿ ಕೊಟ್ಟಂತಹ ನೀರಿನಿಂದ ಗುಣಮುಕ್ತರಾಗ್ತಾ ಇದ್ರು ಅನ್ನೋದು ಒಂದು ನಂಬಿಕೆ. ಇದನ್ನು ಆ ಚಿಕ್ಕ ಬಾಲಕ ಅಬ್ದುಲ್ ಕಲಾಂ ಯಾವಾಗಲೂ ತಂದೆ ಜೊತೆ ಹೋಗ್ತಾ ಇದ್ದಂಥವರು ಪ್ರತಿನಿತ್ಯ ಗಮನಿಸ್ತಾ ಇದ್ರು. ತುಂಬ ಕುತೂಹಲಕಾರಿ. ಕೇಳಿದ್ರು ಒಂದು ದಿನ ತಂದೆಯಲ್ಲಿ, ನೀವು ಮಂತ್ರಿಸಿ ಕೊಡ್ತಾ ಇದ್ದೀರಲ್ವ, ಏನು ಇದರಿಂದ ಪ್ರಯೋಜನ, ಏನು ಉಪಯೋಗ ಆಗ್ತಾ ಇದೆ ಅಂತ. ತಂದೆ ಹೇಳ್ತಾರೆ, ನಾನು ಉಚ್ಚಾರಣೆ ಮಾಡ್ತಾ ಇದ್ದಂತಹ ಪ್ರಾರ್ಥನೆಯ ಉದ್ದೇಶ ನಾವು ಯಾವುದೇ ಆಗಿರ್ಬೋದು, ಒಳ್ಳೆಯ ಮನಸ್ಸಿನಿಂದ ದೃಢ ಸಂಕಲ್ಪ ಮಾಡಿ ನಿಸ್ವಾರ್ಥ ಸೇವೆಯಿಂದ ನಾವು ಪ್ರಾರ್ಥನೆ ಮಾಡಿದರೆ ಖಂಡಿತ ನಮ್ಮಲ್ಲಿರ್ತಕ್ಕಂತಹ ಆತ್ಮಶಕ್ತಿ ಹೊರಗಡೆ ಇರ್ತಕ್ಕಂತಹ ಆತ್ಮಶಕ್ತಿಗಳ ಜೊತೆಗೆ ಜೋಡಣೆ ಹೊಂದಿ ಒಂದು ಸಕಾರಾತ್ಮಕವಾದಂತಹ ಭಾವನೆ ಏನಿರುತ್ತೆ ಆ ಶಕ್ತಿ ಈ ಒಂದು ಸಮಸ್ಯೆಗಳನ್ನು ತೀರಿಸ್ತಕ್ಕಂತಹ ಗುಣವನ್ನು ಪಡ್ಕೊಳ್ಳುತ್ತೆ ಅನ್ನೋದನ್ನು ಹೇಳ್ತಾ ಇದ್ರು. ನೋಡಿ, ಚಿಕ್ಕಂದಿನಿಂದನೇ ಈ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ಅಥವಾ ಆಧ್ಯಾತ್ಮಿಕ ದಾರಿಯನ್ನು ಅಳವಡಿಸ್ಕೊಳ್ತಾ ಬೆಳೆದಂಥವರು ಇವರು APJ Abdul Kalam ಅವರು. APJ Abdul Kalam ಇವರ ಪೂರ್ಣ ಹೆಸರು ಅವುಲ್ ಫಕೀರ್ ಜೈನುಲಬ್ದೀನ್ ಅಬ್ದುಲ್ ಕಲಾಂ ಅಂತ. ಇವರು ಸಣ್ಣ ಹಳ್ಳಿಗಾಡಿನ ಪ್ರದೇಶದಲ್ಲಿ ಬೆಳೆದರೂ ಸಹ ಅಷ್ಟೊಂದು ಉನ್ನತ ಮಟ್ಟಕ್ಕೆ ಹೇಗೆ ಸಾಮಾನ್ಯವಾಗಿರ್ತಕ್ಕಂತಹ ದಾರಿಯಾಗಿರಲಿಲ್ಲ ಇವರು. ಕಲ್ಲು ಮುಳ್ಳಿನಿಂದ ಕೂಡಿರ್ತಕ್ಕಂತಹ ಕಷ್ಟಗಳಿಂದ ಇವರು ಎಲ್ಲ ಸಮಸ್ಯೆಗಳನ್ನು ಮೆಟ್ಟಿಕೊಂಡು ಸಾಧನೆಯನ್ನು ಗೈದಂತಹ ಮಹಾನ್ ವ್ಯಕ್ತಿ ಇವರು.
ಇವರಿಗೆ ಬಾಲ್ಯದಲ್ಲೇ ಇವರ ಅಗ್ನಿಯ ರೆಕ್ಕೆಗಳು, ವಿಂಗ್ಸ್ ಆಫ್ ಫೈರ್ ಅಂತಕ್ಕಂತಹ ಒಂದು ಆತ್ಮ ಕಥನದಲ್ಲಿ ಹೇಳ್ಕೊಂಡಿದ್ದಾರೆ. ಬಾಲ್ಯದ ಜೀವನ ಇಷ್ಟೊಂದು ಬಡತನದಲ್ಲಿದ್ದರೂ ಸಹ ನಾನು ಅತ್ಯಂತ ಆನಂದದಿಂದ ಸುಖವಾಗಿ ಕಳೆದೆ ಅಂತ. ಅಂದರೆ ಇವರಿಗೆ ಯಾವುದು ಅವಶ್ಯಕತೆ ಇದೆ, ಯಾವುದು ಅವಶ್ಯಕತೆ ಇಲ್ಲ, ವೈಭವೀಕೃತವಾದಂತಹ ಜೀವನಕ್ಕೆ ಮಾರಿ ಹೋದಂಥವರಲ್ಲ, ಸರಳ ಜೀವನವನ್ನು ನಡೆಸಿ ಅದರಲ್ಲೇ ಸುಖವನ್ನು ಕಂಡುಕೊಂಡಂತಹ ವ್ಯಕ್ತಿಗಳು ಇವರಾಗಿದ್ದರು. ಇವರಿಗೆ ಅದರಲ್ಲಿ ಹೇಳ್ತಾರೆ ಆ ಪುಸ್ತಕದಲ್ಲಿ, ಕೇವಲ ತನ್ನ ತಾಯಿ ಮಾಡಿಕೊಡ್ತಾ ಇದ್ದಂತಹ ಅಡುಗೆ, ಬೇಯಿಸಿದಂತಹ ಅನ್ನ ಆಗಿರ್ಬೋದು, ಸಾಂಬಾರಾಗಿರ್ಬೋದು, ಆ ಚಟ್ನಿಯ ಜೊತೆಗೆ ತಾಯಿಯ ಜೊತೆಗೆ ಕೂತ್ಕೊಂಡು ಉಣ್ಣೋದೇ ಇವರಿಗೆ ತುಂಬ ಸಂತೋಷ ಆಗಿರ್ತಕ್ಕಂತಹ ವಿಷಯ ಆಗಿತ್ತು. ಯಾವುದೇ ಬೇರೆ ವೈಭವವಾಗಿರ್ತಕ್ಕಂತಹ ಜೀವನವನ್ನು ಅಪೇಕ್ಷೆ ಪಟ್ಟಂಥವರು ಇವರು ಆಗಿರಲಿಲ್ಲ. ಇವರ ಮನೆ ಮುಸ್ಲಿಮರ ಬೀದಿನಲ್ಲಿದ್ರೇನೂ ಸಹ ಪ್ರಸಿದ್ಧವಾಗಿರ್ತಕ್ಕಂತಹ ಶಿವನ ದೇವಸ್ಥಾನ ಕೇವಲ 5 ನಿಮಿಷದ ದಾರಿಯಲ್ಲಿತ್ತು ಅಷ್ಟೆ. ಪ್ರತಿದಿನ ಬೆಳಗ್ಗೆ ಎದ್ದರೆ ಒಂದು ಕಡೆ ಅಲ್ಲಾ ಪ್ರಾರ್ಥನೆಯನ್ನು ಕೇಳಿಸಿಕೊಂಡರೂ ಸಹ ಇನ್ನೊಂದು ಕಡೆ ಶಿವನ ದೇವಸ್ಥಾನದ ಪೂಜೆಯ ಗಂಟೆಯ ನಾದವನ್ನು ಸಹ ಕೇಳಿಸ್ಕೊಳ್ತಾ ಇದ್ರು. ಇವರು ಹೇಳುತ್ತಾರೆ, ಎಲ್ಲ ಪ್ರಾರ್ಥನೆಗಳನ್ನು ಸಹ ಸೇರುವುದು ಪರಮಾತ್ಮನಲ್ಲಿ ಒಂದೇ ಕಡೆ ಅನ್ನುವ ಭಾವನೆಯನ್ನು ಸಹ ಹೊಂದಿದ್ದರು. ಆಗಿನ ಕಾಲದಲ್ಲಿ ಮುಖ್ಯವಾಗಿ ಈ ಒಂದು ಹಳ್ಳಿಗಾಡಿನ ಪ್ರದೇಶದಲ್ಲಿ ಮುಸ್ಲಿಮರು, ಹಿಂದೂಗಳು ಎಲ್ಲ ಜಾತಿ ಇರ್ತಕ್ಕಂತಹ ಕುಟುಂಬದವರು ವಾಸವಾಗಿದ್ದರೂ ಸಹ ಯಾವುದೇ ಭೇದ ಭಾವ ಇಲ್ಲದಿರ ಸಹೋದರತ್ವ ಭಾವದಿಂದ ಸಹಬಾಳ್ವೆಯಿಂದ ನಡೆಸ್ತಾ ಇದ್ರು. ಇದೇ ಇವರ ಜೀವನಕ್ಕೆ ಮುಖ್ಯವಾಗಿರ್ತಕ್ಕಂತಹ ಸೋಪಾನವನ್ನು ಹಾಕಿಕೊಟ್ಟಂತಹ ಮಾರ್ಗಗಳಾಗಿವೆ. ಇದಕ್ಕೆ ಉದಾಹರಣೆ ಎಂದರೆ, ಇವರ ಬಾಲ್ಯ ಜೀವನದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಾ ಇದ್ದಾಗ ತನ್ನ ಸ್ನೇಹಿತ ರಾಮನಾಥ ಶಾಸ್ತ್ರಿ ಅಂತ, ಇವರ ತಂದೆ ಲಕ್ಷ್ಮಣ ಶಾಸ್ತ್ರಿ, ಇವರು ದೇವಸ್ಥಾನದ ಪ್ರಧಾನ ಅರ್ಚಕರು ಆಗಿರ್ತಾರೆ. ಇವರಿಬ್ಬರನ್ನು ಸಹ ತುಂಬ ಒಳ್ಳೆಯ ಸ್ನೇಹಿತರಾಗಿರ್ತಾರೆ. ಯಾವಾಗಲೂ ಸಹ ಒಂದೇ ಬೆಂಚಿನಲ್ಲಿ ಕೂತ್ಕೊಂಡು ಅಭ್ಯಾಸ ಮಾಡ್ತಾ ಇರ್ತಾರೆ ಶಾಲೆಯಲ್ಲಿ. ಆದರೆ ಆ ಶಾಲೆಗೆ ಹೊಸ ಅಧ್ಯಾಪಕರು ಬರ್ತಾರೆ.
ಮುಸ್ಲಿಮರೆಂದರೆ ಯಾವಾಗಲೂ ಟೋಪಿಯನ್ನು ಧರಿಸಿ ಕೂರ್ತಾ ಇರ್ತಾರೆ. ಇದನ್ನು ನೋಡಿ ಒಬ್ಬ ಮುಸ್ಲಿಂ ಯುವಕ ಬ್ರಾಹ್ಮಣನ ಪಕ್ಕದಲ್ಲಿ ಕೂತ್ಕೊಂಡಿದ್ದಾನೆ ಅಂತೇಳಿ ಇವರೇನು ಮಾಡ್ತಾರೆ, ಆ ಅಬ್ದುಲ್ ಕಲಾಂರನ್ನು ಹಿಂದಿನ ಬೆಂಚಿನಲ್ಲಿ ಕೂರಿಸ್ತಾರೆ. ಇದರಿಂದ ತುಂಬ ನೊಂದ ಇಬ್ಬರೂ ಸಹ ಮನೆಗಳಲ್ಲಿ ಪೋಷಕರಿಗೆ ತಿಳಿಸ್ತಾರೆ. ಇದನ್ನು ಕೇಳಿದಂತಹ ಪೋಷಕರು ಕರೆಸಿ ಲಕ್ಷ್ಮಣ ಶಾಸ್ತ್ರಿಗಳು ಅಧ್ಯಾಪಕನನ್ನು ಬೈತಾರೆ, ಯಾಕೆ ನೀವು ಸಣ್ಣ ಮಕ್ಕಳಲ್ಲಿ ಈ ಒಂದು ವಿಷ ಬೀಜವನ್ನು ಬಿತ್ತುತ್ತಾ ಇದ್ದೀರಾ? ಯಾವ ಭೇದ ಭಾವಗಳಿಲ್ಲದೆ ನಾವೆಲ್ಲರೂ ಸಹ ಇಲ್ಲಿರ್ತಕ್ಕಂಥ ಕುಟುಂಬಗಳೆಲ್ಲನೂ ಸಹ ಒಂದಾಗಿದ್ದೀವಿ, ಆದ್ರೂ ಸಹ ನೀವು ಯಾಕೆ ಇಂತಹ ವಿಷ ಬೀಜಗಳನ್ನು ಮಕ್ಕಳಲ್ಲಿ ಬಿತ್ತುತ್ತಾ ಇದ್ದೀರಾ ಅಂತೇಳಿ ಅಧ್ಯಾಪಕರಿಗೇ ಸಹ ತಿಳಿ ಹೇಳಿ ಕಠೋರವಾಗಿ ಹೇಳಿ ಕಳಿಸ್ತಾರೆ. ನೋಡಿ, ಇಂತಹ ಒಂದು ಸಂಸ್ಕೃತಿಯನ್ನು ಹೊಂದಿದಂತಹ ಪ್ರದೇಶದಲ್ಲಿ ಬೆಳೆದಂತಹ ಕಲಾಮರು ಇನ್ಯಾವ ಗುಣಗಳನ್ನು ಪಡ್ಕೊಳ್ಳಲು ಸಾಧ್ಯ? ಸುಸಂಸ್ಕೃತ ಗುಣಗಳನ್ನೇ ತನ್ನ ಬಾಲ್ಯದಿಂದಲೇ ಏನು ಮಾಡ್ತಾರೆ, ಪಡ್ಕೊಳ್ತಾ ಹೋಗ್ತಾರೆ. ಅದರ ಜೊತೆಗೆ ಇವರ ಜೀವನದಲ್ಲಿ ಸಾಧನೆ ಮಾಡಬೇಕಾದ್ರೆ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾರೆ. ಈ ಸಮಸ್ಯೆಗಳನ್ನೆಲ್ಲ ಎದುರಿಸಬೇಕಾದ್ರೆ ಆತ್ಮಸ್ಥೈರ್ಯ ಬೇಕು. ಅದನ್ನು ಸಹ ಇವರು ತನ್ನ ತಂದೆಯಿಂದನೇ ಕಲಿತೆ ಅಂತ ಸುಮಾರು ಕಡೆ ಪ್ರಸ್ತಾಪ ಮಾಡಿದ್ದಾರೆ. ಹೇಗೆಂದರೆ, ಒಂದು ದಿನ ಸುಮಾರು 6 ವರ್ಷದ ಬಾಲಕನಾಗಿದ್ದಾಗ ಪ್ರಕೃತಿಯ ವೈಪರೀತ್ಯಗಳು, ಅಂದರೆ ಸಮುದ್ರದ ತೀರ ಪ್ರದೇಶದಲ್ಲೇ ಇರ್ತಾರೆ. ಇವರ ಕೆಲಸ ನಾವಿಕರ ಕೆಲಸ, ಇವರ ತಂದೆಯದ್ದು. ಬಂದಂತಹ ತೀರ್ಥಯಾತ್ರಿಗಳಿಗೆ ಆ ರಾಮೇಶ್ವರಂನಿಂದ ಧನುಷ್ ಕೋಟಿ, ನಾವು ರಾಮಾಯಣದಲ್ಲೆಲ್ಲ ಗಮನಿಸ್ತೀವಿ, ಆ ರಾಮ ಸೇತು ಅಂತ ಏನು ಕರಿತೀವಿ ಅಥವಾ ಆಡಮ್ಸ್ ಬ್ರಿಡ್ಜ್ ಅಂತ ಏನು ಕರಿತೀವಿ, ಅಲ್ಲೇ ಇರ್ತಕ್ಕಂಥದ್ದು. ಸೊ ಈ ರಾಮೇಶ್ವರಂನಿಂದ ಧನುಷ್ ಕೋಟಿಗೆ ಹೋಗಿ ಬರಬೇಕಾದ್ರೆ ಪ್ರಯಾಣಿಕರನ್ನು ಸಾಗಿಸ್ತಕ್ಕಂತಹ ಕೆಲಸವನ್ನು ಸಹ ಇವರು ಜೈನುಲಾಬ್ದೀನ್ ಅವರು ಮಾಡ್ತಾಯಿದ್ರು. ಅವರ ಜೀವನನೂ ಸಹ ಇದನ್ನೇ, ಈ ವೃತ್ತಿಯನ್ನೇ ಅವಲಂಬಿಸಿರ್ತಕ್ಕಂಥದ್ದು. ಆದರೆ ಈ ಪ್ರಕೃತಿಯ ವೈಪರೀತ್ಯಗಳಿಂದ ಚಂಡಮಾರುತ ಬಂದಾಗ ತಮ್ಮ ದೋಣಿಯನ್ನೇ ಸಮುದ್ರದ ಗರ್ಭದ ಒಳಗಡೆ ಎಳ್ಕೊಂಡು ಹೊರಟೋಗುತ್ತೆ. ಆದರೆ ಇವರ ತಂದೆ ಯಾವುದೇ ಕಾರಣಕ್ಕೂ ವಿಚಲಿತರಾಗಲಿಲ್ಲ. ಮಾರನೆಯ ದಿನ ತನ್ನ ಕುಟುಂಬಕ್ಕೆ ಹೇಳ್ತಾರೆ, ಯಾವುದೇ ಸಮಸ್ಯೆ ಬೇಡ, ಯಾರನ್ನೂ ಸಹ ತಲೆ ಕೆಡಿಸ್ಕೋಬೇಡಿ, ಮುಂದಿನ ಮಾರ್ಗವನ್ನು ಬದುಕೋದಕ್ಕೆ ಯೋಚನೆ ಮಾಡ್ತೀವಿ ಅಂತೇಳಿ ತಾವು ಯಾವುದೇ ರೀತಿಯ ಧೃತಿಗೆಡದೆ ತನ್ನ ಕುಟುಂಬಕ್ಕೆ ಧೈರ್ಯವನ್ನು ತುಂಬಿ ಮುಂದಿನ ಜೀವನವನ್ನು ನಡೆಸ್ತಾರೆ. ಇಂತಹ ಅನೇಕ ಘಟನೆಗಳು ಅಬ್ದುಲ್ ಕಲಾಂರನಲ್ಲಿ ಅಗಾಧವಾದಂತಹ ಪರಿಣಾಮವನ್ನು ಬೀರ್ತವೆ.
ಏನಂದರೆ, ಯಾವುದೇ ಸಮಸ್ಯೆಗಳನ್ನು ಬರಲಿ, ಆ ಸಮಸ್ಯೆಗಳನ್ನು ಅಲ್ಲೇ ಬಿಡದಿರ ಅದರ ಮೂಲವನ್ನು ಹುಡುಕ್ತಾ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದು ಸಣ್ಣ ವಯಸ್ಸಿನಲ್ಲೇ ಏನು ಮಾಡ್ತಾರೆ, ಪ್ರಾರಂಭವನ್ನು ಮಾಡ್ತಾ ಹೋಗ್ತಾರೆ. ಇವರ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿದ ನಂತರ ಪ್ರೌಢಶಾಲೆ, ಆ ಒಂದು ಸಣ್ಣ ಪಟ್ಟಣದಲ್ಲಿ ಪ್ರೌಢಶಾಲೆ ಏನು ಇರಲಿಲ್ಲ. ನಂತರ ಈ ಒಂದು ಪ್ರೌಢಶಾಲೆಯನ್ನು ಶರ್ಟ್ಸ್ ಅಂತಕ್ಕಂತಹ ಪ್ರೌಢಶಾಲೆಯಲ್ಲಿ ಪಕ್ಕದ ನಗರದಲ್ಲಿ ಪ್ರಾರಂಭ ಮಾಡ್ತಾರೆ. ಇವರ ಪ್ರತಿಯೊಂದು ಹಂತದಲ್ಲೂ ಸಹ ಇವರ ಒಬ್ಬೊಬ್ಬ ಗುರುಗಳು ಇವರಿಗೆ ಸ್ಫೂರ್ತಿಯಾಗಿದ್ದಾರೆ. ಈ ಶರ್ಟ್ಸ್ ಪ್ರೌಢಶಾಲೆಯಲ್ಲಿ ಓದಬೇಕಾದ್ರೆ ಮುಖ್ಯವಾಗಿ ಇವರಿಗೆ ಪ್ರೇರೇಪಣೆಯನ್ನು ಕೊಟ್ಟಿರ್ತಕ್ಕಂಥವರು ಇವರ ಸ್ನೇಹಿತರು ಹಾಗೂ ಸಂಬಂಧಿಗಳು ಆದಂತಹ ಜೈನುಲಾಬ್ದೀನ್ ಮತ್ತು ಶಂಶುದ್ದೀನ್. ಇವರು ಸಹಾಯದಿಂದ ಆ ಪ್ರೌಢಶಾಲೆಗೆ ಸೇರಿ ಅಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಪ್ರಾರಂಭದಲ್ಲಿ ಇವರಿಗೆ ಸಮಸ್ಯೆ ಆಗತ್ತೆ ಆ ಒಂದು ವಾತಾವರಣಕ್ಕೆ ಹೊಂದಿಕೊಳ್ಳೋಕ್ಕೆ. ಆದರೆ ಹೊಂದಿಕೊಂಡ ನಂತರ ಇವರ ಜೀವನವನ್ನು, ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾ ಹೋಗ್ತಾರೆ. ಅಲ್ಲಿ ಇವರಿಗೆ ತುಂಬ ಪ್ರೇರಣೆಯಾದಂತಹ ಶಿಕ್ಷಕರು ಶ್ರೀನಿವಾಸ ಶಾಸ್ತ್ರಿಗಳು. ಈ ಶ್ರೀನಿವಾಸ ಶಾಸ್ತ್ರಿಗಳು ವಿಜ್ಞಾನ ಶಿಕ್ಷಕರು ಆಗಿರ್ತಾರೆ. ಇವರು ಮೂಲತಃ ಬ್ರಾಹ್ಮಣರಾಗಿದ್ದರೂ ಸಹ ಅಬ್ದುಲ್ ಕಲಾಂರನ್ನು ಒಂದು ದಿನ ಮನೆಗೆ ಊಟಕ್ಕೆ ಕರೀತಾರೆ. ಊಟಕ್ಕೆ ಕರೆದಾಗ ತನ್ನ ಮನೆಯಲ್ಲಿ ತನ್ನ ಧರ್ಮಪತ್ನಿ ಇದಕ್ಕೆ ನಿರಾಕರಣೆಯನ್ನು ತೋರಿಸ್ತಾರೆ. ಆದ್ರೂ ಸಹ ಯಾವುದೇ ತಲೆ ಕೆಡಿಸ್ಕೊಳ್ದಿರ ಶ್ರೀನಿವಾಸ ಶಾಸ್ತ್ರಿಗಳು ಹೇಳ್ತಾರೆ, ವಂಶ ಪಾರಂಪರ್ಯಾಗಿ ಅಥವಾ ಹಿಂದಿನ ಕಾಲದಿಂದ ಬಂದಂತಹ ಕೆಲವೊಂದು ಮೂಢನಂಬಿಕೆಗಳನ್ನು ನಾವು ಮುರಿಬೇಕಾದರೆ ಇಂತಹ ಎಷ್ಟೋ ಅಡೆತಡೆಗಳನ್ನು ಎದುರಿಸಬೇಕಾಗತ್ತೆ, ಯಾವುದಕ್ಕೂ ಸಹ ತಲೆ ಕೆಡಿಸ್ಕೋಬಾರ್ದು ಅಂತೇಳಿ ಅಬ್ದುಲ್ ಕಲಾಂರಿಗೆ ಹೇಳ್ತಾರೆ. ಈ ಒಂದು ಮಾತು ಅವರಲ್ಲಿ ತುಂಬ ಬೇರೂರತ್ತೆ. ನೋಡಿ, ಕೆಲವೊಂದು ಸನ್ನಿವೇಶಗಳು ಆಗಿರ್ಬೋದು, ಕೆಲವೊಂದು ವ್ಯಕ್ತಿಗಳಾಗಿರ್ಬೋದು, ಜೀವನ ಪರಿವರ್ತನೆ ಆಗಬೇಕಾದ್ರೆ ಅದೊಂದು ಟರ್ನಿಂಗ್ ಪಾಯಿಂಟ್ ಅಂತ ಕರಿತೀವಿ, ಅಂತಹ ಅಂಶಗಳೇ ಆಗಿರ್ತವೆ. ಇಂತಹ ಶಿಕ್ಷಕರು ಇವರಿಗೆ ಮಾರ್ಗದರ್ಶನರಾಗಿ ಯಾವುದೇ ಜಾತಿ ಭೇದ ಇಲ್ಲದಿರ ಸರ್ವತ್ರ ಸೋದರತ್ವ ಭಾವಕ್ಕೆ ನಾಂದಿ ಹಾಡಿದಂತಹ ಶಿಕ್ಷಕರು ಸಹ ಇವರಾಗಿರ್ತಾರೆ. ನಂತರದ ವಿದ್ಯಾಭ್ಯಾಸ ಇವರು ತಿರುಚನಾಪಳ್ಳಿ ಅಂತ ಕರಿತೀವಿ, PUCಗೆ ಇಂಟರ್ಮೀಡಿಯೇಟ್ ಅಂತ ಕರಿತೀವಿ. ಇಂಟರ್ಮೀಡಿಯೇಟ್ ನಂತರ BSc ಪದವಿಯನ್ನು ಇವರು ತಿರುಚನಾಪಳ್ಳಿಯಲ್ಲೇ ಮುಂದುವರಿಸ್ತಾರೆ. ಅಲ್ಲೂ ಸಹ ಅನೇಕ ಶಿಕ್ಷಕರ ಮಾರ್ಗದರ್ಶನ ಹಾಗೂ ಪ್ರೇರಣೆಯಿಂದ ಇವರು ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಅಲ್ಲಿ ಪ್ರತಿಯೊಂದು ಹಂತದಲ್ಲೂ ಸಹ ಇವರು ಆತ್ಮಕಥನದಲ್ಲಿ ಹೇಳ್ತಾರೆ, ಪ್ರತಿಯೊಂದು ಹಂತದಲ್ಲೂ ಸಹ ಒಬ್ಬ ಪ್ರೇರಣೆಯಾದಂತಹ ಗುರುಗಳು ಇವರ ಜೀವನವನ್ನು ಒಂದೊಂದು ಮೌಲ್ಯಗಳನ್ನು ತುಂಬುತ್ತಾ ಹೋಗ್ತಾರೆ. ಇವರು ಭೌತಶಾಸ್ತ್ರದಲ್ಲಿ ತುಂಬ ಆಸಕ್ತಿಯನ್ನು ಹೊಂದಿರ್ತಾರೆ ಹಾಗೂ ಜೊತೆಗೆ ಗಣಿತದಲ್ಲಿಯೂ ಸಹ ತುಂಬ ಆಸಕ್ತಿಯನ್ನು ಹೊಂದಿರ್ತಾರೆ. ಒಂದು ಕಡೆ ಇವರು ಗಣಿತದಲ್ಲಿ ತುಂಬ ಆಸಕ್ತಿ ಇದ್ದಿದ್ದರಿಂದ ಗಣಿತ ಶಿಕ್ಷಕರಾದ ಶ್ರೀನಿವಾಸ ಮೂರ್ತಿಗಳ ಒಂದು ತರಗತಿಗೆ ತಮಗೆ ಅರಿವಿಲ್ಲದಿರೆಯೇ ಬೇರೆ ತರಗತಿನಲ್ಲಿ ಪಾಠ ಮಾಡ್ತಾ ಇದ್ದಾಗ ಹೋಗಿ ಕೂರ್ತಾರೆ. ಇದನ್ನು ಗಮನಿಸಿದಂತಹ ಶಿಕ್ಷಕರು ಇವರಿಗೆ ಶಿಕ್ಷೆಯನ್ನು ಕೊಡ್ತಾರೆ. ನಿನಗೆ ಅಟ್ಲೀಸ್ಟ್ ನಿನ್ನ ಕ್ಲಾಸ್ ಯಾವುದು ಅನ್ನೋದನ್ನು ಸಹ ಗೊತ್ತಿಲ್ವಾ, ಬಂದು ಬೇರೆ ತರಗತಿನಲ್ಲಿ ಕೂತಿದೀಯಲ್ವಾ, ಗೊತ್ತಾಗೋದಿಲ್ವಾ ಅಂತ ಶಿಕ್ಷೆಯನ್ನು ಕೊಡ್ತಾರೆ. ತುಂಬ ನೊಂದುಕೊಳ್ತಾರೆ ಇವರು. ಆದರೆ ಅದೇ ವರ್ಷ ಗಣಿತದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದು ಇದನ್ನು ಗಮನಿಸಿದಂತಹ ಅದೇ ಶಿಕ್ಷಕರು ತಾನು ಮಾಡಿದ ತಪ್ಪನ್ನು ಅರಿತು ಇವರಿಗೆ ಶಹಬಾಷ್ಗಿರಿಯನ್ನು ಕೊಟ್ಟು ಪ್ರೇರೇಪಿಸ್ತಾರೆ, ಹುರಿದುಂಬಿಸ್ತಾರೆ. ನಾನು ಅಂದು ತಪ್ಪು ಮಾಡಿದೆ, ಖಂಡಿತ ನೀನು ಮುಂದೊಂದು ದಿನ ನಮ್ಮ ಶಿಕ್ಷಕರಿಗೆ ಆಗಲಿ ಶಾಲೆಗಾಗಲಿ ಒಳ್ಳೆಯ ಹೆಸರನ್ನು ತರ್ತೀಯ ಅಂತೇಳಿ ಹುರಿದುಂಬಿಸ್ತಾರೆ. ಇದನ್ನು ಸಹ ಅವರಲ್ಲಿ ತುಂಬ ಬದಲಾವಣೆಯನ್ನು ತರುತ್ತೆ. ಇಂತಹ ಅನೇಕ ಸನ್ನಿವೇಶಗಳು ಒಂದೊಂದಾಗಿ ಇವರ ಅಬ್ದುಲ್ ಕಲಾಮರಲ್ಲಿ ಮೌಲ್ಯಗಳನ್ನು ಬೆಳೆಸ್ಕೊಳ್ಳೋದ್ರಲ್ಲಿ ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಇವರಿಗೆ ಚಿಕ್ಕಂದಿನಿಂದ ಆಸೆ ಇದ್ದಿದ್ದಂಥದ್ದು ಹಾರಾಡಬೇಕು, ಅಂದರೆ ಪೈಲಟ್ ಆಗಬೇಕು ಅಂತಕ್ಕಂಥದ್ದು ಆಸೆ ಇದ್ದಿತ್ತು. ಆದರೆ ಇವರ ಮಾರ್ಗದರ್ಶನ, ಇವರಿಗೆ ಸರಿಯಾದಂತಹ ಮಾರ್ಗದರ್ಶನ ಇಲ್ಲದಿರ ಏನು ಮಾಡಿದ್ರು, BSc ಪದವಿಯಲ್ಲಿ ಫಿಸಿಕ್ಸನ್ನು, ಭೌತಶಾಸ್ತ್ರವನ್ನು BSc ಪದವಿಯಲ್ಲಿ ಮುಗಿಸಿದ್ರು. ನಂತರ ಕೊನೆಯಲ್ಲಿ ಅರಿತು ಸಾಧನೆ ಮಾಡಬೇಕಾದ್ರೆ ನನ್ನ ಮಾರ್ಗ ಬದಲಾವಣೆ ಮಾಡ್ಕೋಬೇಕು ಅಂತೇಳಿ ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ MITನಲ್ಲಿ ಅರ್ಜಿಯನ್ನು ಹಾಕಿ ಸೀಟನ್ನು ಏನೋ ಪಡೀತಾರೆ. ಆದರೆ ಆ ಒಂದು ಯೂನಿವರ್ಸಿಟಿ ವಿಶ್ವವಿದ್ಯಾನಿಲಯಕ್ಕೆ ಸೇರಬೇಕಾದ್ರೆ ಅದಕ್ಕೆ ಕಟ್ಟಬೇಕಾಗಿದ್ದಂಥದ್ದು 1000 ರೂಪಾಯಿ. ಅಷ್ಟು ಮೊತ್ತ ಆಗಿನ ಕಾಲಕ್ಕೆ ತುಂಬ ಜಾಸ್ತಿ ಆಗಿರುತ್ತೆ. ಅದನ್ನು ಹೊಂದಿಸ್ತಕ್ಕಂಥದ್ದನ್ನು ಸಹ ಅವ್ರಿಗೆ ಸಾಧ್ಯವಾಗಿರೋದಿಲ್ಲ. ಮನೆಯಲ್ಲಿ ಹೇಳಿದಾಗ ತನ್ನ ಸಹೋದರಿ ತನ್ನ ಒಡವೆಗಳನ್ನು ಒತ್ತೆ ಇಟ್ಟು ಏನು ಮಾಡ್ತಾರೆ, ಆ ಒಂದು ದುಡ್ಡನ್ನು ಅವರಿಗೆ ಒದಗಿಸ್ಕೊಡ್ತಾರೆ. ಇವರು ಮನಸ್ಸಿನಲ್ಲಿಯೇ ಪಣವನ್ನು ತೊಡ್ತಾರೆ, ಏನಾದರೂ ಮಾಡಿ ನಾನು ಇದನ್ನು ತೀರಿಸಲೇಬೇಕು, ಸಂಪಾದನೆ ಮಾಡಿ ಅಂತೇಳಿ ಮನಸ್ಸಿನಲ್ಲಿ ಪಣವನ್ನು ತೊಟ್ಟು ಆ MITಗೆ ಸೇರ್ತಾರೆ.
ವಿದ್ಯಾಭ್ಯಾಸವನ್ನು ತುಂಬ ಶ್ರದ್ಧೆಯಿಂದ, ಕಠಿಣ ಪರಿಶ್ರಮದಿಂದ ಮುಗಿಸ್ತಾ ಹೋಗ್ತಾರೆ. ಕೊನೆಯಲ್ಲಿ ಅಂತಿಮ ಅಂದರೆ ಮೂರನೇ ವರ್ಷದಲ್ಲಿ ಪ್ರಾಜೆಕ್ಟ್ ಬರುತ್ತೆ, ಯೋಜನೆಯನ್ನು ರೂಪಿಸ್ತಕ್ಕಂಥದ್ದು. ಇವರ ಸ್ನೇಹಿತರೊಂದಿಗೆ ಒಂದು ಪ್ರಾಜೆಕ್ಟನ್ನು ತಯಾರಿಸೋದಕ್ಕೆ ಇವರ ನಿರ್ದೇಶಕರು ಕೊಟ್ಟಿರ್ತಾರೆ. ತಯಾರಿಸ್ತಾ ಇರಬೇಕಾದ್ರೆ ಇವರ ನಿರ್ದೇಶಕರು ಬಂದು ಗಮನಿಸಿ, ನಿನ್ನ ಬುದ್ಧಿ ಸಾಮರ್ಥ್ಯಗಳಿಗೆ ನೀನು ತಯಾರಿಸಿದಂತಹ ಈ ಒಂದು ಯೋಜನೆ ಸಾಲದು, ಇದು ಯಾವುದೇ ಕಾರಣಕ್ಕೂ ಸಹ ನಿನ್ನ ಸಾಮರ್ಥ್ಯಕ್ಕೆ ತಕ್ಕ ಯೋಜನೆ ಅಲ್ಲ, ಈ ಥರ ಮಾಡಿದರೆ ನಾನು ಇದನ್ನು ಅಪ್ರೂವ್ ಮಾಡೋದಿಲ್ಲ, ಜೊತೆಗೆ ನಿನ್ನ ಸ್ಕಾಲರ್ಶಿಪ್ಪನ್ನು ಸಹ ನಿಲ್ಲಿಸ್ತೀನಿ ಅಂತ ಹೇಳ್ತಾರೆ. ಇವರು ತುಂಬ ಬಡತನದಲ್ಲಿ ಇದ್ದಿದ್ದರಿಂದ ಓದ್ತಾ ಇದ್ದಿದ್ದನ್ನು ಸಹ ವಿದ್ಯಾರ್ಥಿ ವೇತನ ಅಥವಾ ಸ್ಕಾಲರ್ಶಿಪ್ನಿಂದನೇ. ತುಂಬ ಬೇಜಾರಾಗತ್ತೆ, ಭಯನೂ ಸಹ ಆಗತ್ತೆ. ಇದನ್ನು ಸವಾಲಾಗಿ ತಗೊಂಡು ಚಿಕ್ಕಂದಿನಿಂದ ತನ್ನ ತಂದೆಯಿಂದ ಕಲ್ತರಲ್ವ, ಯಾವುದೇ ಸಮಸ್ಯೆ ಆಗಲಿ ಆತ್ಮಸ್ಥೈರ್ಯವನ್ನು ಕಳ್ಕೊಳ್ದಿರ ಮುಂದೆ ಸಾಗಬೇಕು ಅಂತಕ್ಕಂತಹ ಈ ಒಂದು ಗುಣಗಳನ್ನು ಮನಸ್ಸಿನಲ್ಲಿ ತಂದ್ಕೊಂಡು ಕೇವಲ 3 ದಿನಗಳಲ್ಲಿ ಆ ಯೋಜನೆಯನ್ನು ತುಂಬ ಫಲಕಾರಿಯಾಗಿ ಯಶಸ್ವಿಯಾಗಿ ಮುಗಿಸ್ಕೊಡ್ತಾರೆ. ಇದನ್ನು ಕಂಡಂತಹ ಅವರ ನಿರ್ದೇಶಕರು ನೋಡಿ ಹೇಳ್ತಾರೆ, ನಾನು ನಿನಗೆ ಈ ಸಮಸ್ಯೆಯನ್ನು ಕೊಟ್ಟಿದ್ದು ನಿನ್ನ ಸಾಮರ್ಥ್ಯಕ್ಕೆ ನೀನು ಅದನ್ನು ಮಾಡಿದ್ದು ತಪ್ಪು ಅಂತಲ್ಲ, ನಿನ್ನ ಸಾಮರ್ಥ್ಯ ಈ ಥರ ಸಮಸ್ಯೆಗಳು ಬಂದಾಗ ನಿನ್ನೊಳಗಿನ ಸಾಮರ್ಥ್ಯ ನಿನಗೆ ತಿಳಿಯಲಿ ಅಂತೇಳಿ ನಾನು ಈ ಒಂದು ಯೋಜನೆಯನ್ನು ನಿನಗೆ ಕೊಟ್ಟೆ ಅಂತ ಹೇಳ್ತಾರೆ. ಇದನ್ನು ಗಮನಿಸಿ ಅವರ ಸಾಮರ್ಥ್ಯ ಎಷ್ಟಿರಬಹುದು ಅಂತೇಳಿ ಅವರು ಮುಂದಿನ ದಿನಗಳಲ್ಲಿ ಎಷ್ಟೇ ಸಮಸ್ಯೆಗಳು ಬಂದರೂ ಸಹ ಇದನ್ನು ಸಾಧಿಸಬಹುದು ಅಂತೇಳಿ ಅವರು ತನ್ನಲ್ಲೇ ಆತ್ಮಸ್ಥೈರ್ಯವನ್ನು ತುಂಬಿಕೊಳ್ತಾ ಮುಂದೆ ಸಾಗ್ತಾರೆ. ಇದಾದ ನಂತರ ಇವರಿಗೆ ತುಂಬ ಇಷ್ಟವಾದಂಥದ್ದು ಪೈಲಟ್ ಆಗಿ ಉದ್ಯೋಗವನ್ನು ಮಾಡ್ತಕ್ಕಂಥದ್ದು. ಉದ್ಯೋಗದ ಪ್ರಾರಂಭದಲ್ಲಿ ಬೆಂಗಳೂರಿನ HALನಲ್ಲಿ ಟ್ರೈನಿಯಾಗಿ ಸೇರ್ತಾರೆ. ಆ ಟ್ರೈನಿಯಾಗಿ ಸೇರಿ ಆ ಒಂದು ಟ್ರೈನಿಂಗ್ ಪೀರಿಯಡನ್ನು ಮುಗಿಸೋಷ್ಟರಲ್ಲಿ ಇವರಿಗೆ 2 ಉದ್ಯೋಗ ಅವಕಾಶಗಳು ಬರ್ತವೆ. ಒಂದು ರಕ್ಷಣಾ ಇದರಲ್ಲಿ ಡಿಫೆನ್ಸ್ ಟೆಕ್ನಾಲಜಿನಲ್ಲಿ ಒಂದು ಹುದ್ದೆ ಬಂದರೆ, ಇನ್ನೊಂದು ಪೈಲಟ್ಗಾಗಿ ಹುದ್ದೆಯನ್ನು ಕರೀತಾರೆ. ಎರಡಕ್ಕೂ ಸಹ ಅರ್ಜಿಯನ್ನು ಸಲ್ಲಿಸಿ ಇವರು ಇಂಟರ್ವ್ಯೂವನ್ನು ಅಟೆಂಡ್ ಮಾಡ್ತಾರೆ. ಆದರೆ ಇವರಿಗೆ ತುಂಬ ಇಷ್ಟ ಆಗಿರ್ತಕ್ಕಂತಹ ಪೈಲಟ್ ಹುದ್ದೆ ಸಿಗಲಿಲ್ಲ.
ಅಲ್ಲಿ ಬೇಕಾಗಿರ್ತಕ್ಕಂಥದ್ದು 8 ಹುದ್ದೆಗಳು ಮಾತ್ರ ಬೇಕಾಗಿರ್ತವೆ. ಇವರು 9ನೇ ವ್ಯಕ್ತಿಯಾಗಿರ್ತಾರೆ. ತುಂಬ ಬೇಸರಗೊಂಡು ಅಲ್ಲಿಂದ ರಿಷಿಕೇಶಿಗೆ ತೆರಳಿ ಆ ಶಿವಾನಂದ ಆಶ್ರಮಗಳ ಸಾಧುಗಳ ಬಳಿ ಇವರು ಪ್ರೇರಣೆಯನ್ನು ಹೊಂದುತ್ತಾರೆ. ಆ ಪ್ರೇರಣೆಯಿಂದ ಜೀವನದಲ್ಲಿ ಯಾವುದೇ ಬರಲಿ ಅದನ್ನು ಸ್ವೀಕರಿಸಿ ಆ ದೇವರ ಒಂದು ಪ್ರಾರ್ಥನೆಗೆ ಶರಣಾಗು ಅಂತೇಳಿ ಅವರು ಇವರಿಗೆ ಆಶೀರ್ವಾದವನ್ನು ಮಾಡಿದಾಗ ಅದೇ ರೀತಿ ಇವರು ಬಂದಂತಹ ಅವಕಾಶಗಳನ್ನೇ ಸ್ವೀಕರಿಸಿ ಮುಂದೆ ರಕ್ಷಣಾ ಸಚಿವಾಲಯದಲ್ಲಿ ಮುಂದುವರಿತಾರೆ. ರಕ್ಷಣಾ ಸಚಿವಾಲಯದಲ್ಲಿ ರಕ್ಷಣೆಯ ವಿಭಾಗದಲ್ಲಿ ಇವರು ಸೇವೆಯನ್ನು ಗೈದು ಅನೇಕ ಸಾಧನೆಗಳನ್ನು ಮಾಡ್ತಾರೆ. ಬೇರೆ ಬೇರೆ ದೇಶಗಳಿಗೆ ಹೋಗಿ ಪರಿಣಿತಿಯನ್ನು, ತರಬೇತಿಯನ್ನು ಪಡ್ಕೊಬಂದು ಅವರ ತರಬೇತಿಯಿಂದ ಈ ಒಂದು ಕ್ಷೇತ್ರದಲ್ಲಿ ಅನೇಕ ಸಾಧನೆಗಳನ್ನು ಮಾಡ್ತಾರೆ. ಕ್ಷಿಪಣಿಗಳನ್ನು ತಯಾರಿಸ್ತಾರೆ, ಅನೇಕ ಕ್ಷಿಪಣಿಗಳನ್ನು. ಈ ಕ್ಷಿಪಣಿಗಳನ್ನು ತಯಾರಿಸಿದ್ದಕ್ಕೆ ಇವರಿಗೆ ಕ್ಷಿಪಣಿಗಳ ಮನುಷ್ಯ, ಮಿಸೈಲ್ ಮ್ಯಾನ್ ಅಂತಲೂ ಸಹ ಹೆಸರು ಬರುತ್ತೆ. ಈ ಥರ ಅನೇಕ ಸಾಧನೆಗಳನ್ನು ಮಾಡಿ 2002ರಿಂದ 2007ರವರೆಗೂ ಸಹ ರಾಷ್ಟ್ರಪತಿಗಳಾಗಿಯೂ ಸಹ ಇವರು ಪಾದಾರ್ಪಣೆಯನ್ನು ಮಾಡ್ತಾರೆ. ಇವರ ಜೀವನ ಎಷ್ಟು ಸರಳವಾಗಿತ್ತೆಂದರೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ. ಗುರುರಾಜ ಕರಜಿಗ ಅಂತಕ್ಕಂತಹ ವ್ಯಕ್ತಿ ಇವರ ಸಂಬಂಧದಲ್ಲಿದ್ದು ಒಂದು ದಿನ ಇವರ ಜೊತೆ ಹೋಗ್ತಾ ಇರಬೇಕಾದ್ರೆ ವಾಕಿಂಗ್ಗಾಗಿ ತನ್ನ ರಾಷ್ಟ್ರಪತಿ ಭವನ ಸುಮಾರು 320 ಎಕರೆ ಇರುತ್ತೆ. ಆ 320 ಎಕರೆನಲ್ಲಿ ವಾಕಿಂಗ್ ಹೋಗ್ತಾ ಇರಬೇಕಾದ್ರೆ ಒಂದು ಕಡೆ ಜನರ ಒಂದು ಗುಂಪು ಸೇರಿರುತ್ತೆ. ಇವರ ಸೆಕ್ಯೂರಿಟಿ ಗನ್ಮ್ಯಾನ್ಗಳಿರ್ತಾರಲ್ವ, ಅವರನ್ನು ಕೇಳ್ತಾರೆ ಏನು ಅಂತ ಕೇಳಿದಾಗ ಅವರ ಸೆಕ್ಯೂರಿಟಿಯ ಒಬ್ಬ ವ್ಯಕ್ತಿಯ ತಾಯಿ ಅಂದು ಮರಣವನ್ನು ಹೊಂದಿರ್ತಾರೆ. ಅದನ್ನು ಕೇಳಿದ ತಕ್ಷಣ ಹಿಂದು ಮುಂದು ಯೋಚನೆ ಮಾಡದೆ ಒಂದು ಸಣ್ಣ ಮನೆಗೆ ಪ್ರವೇಶವನ್ನು ಮಾಡಿ ನೆಲದಲ್ಲೇ ಕೂತು ಏನಾಯಿತು ಅಂತೇಳಿ, ಏನು ಸಮಸ್ಯೆ ಅಂತೇಳಿ ಆ ವ್ಯಕ್ತಿಯನ್ನು ವಿಚಾರಿಸಿ ಸಾಂತ್ವನವನ್ನು ಹೇಳ್ತಾರೆ. ಡೌನ್ ಟು ಅರ್ತ್ ಅಂತ ಹೇಳ್ತೀವಲ್ವ, ಆ ಥರ ಯಾವುದೇ ಹುದ್ದೆನಲ್ಲಿದ್ದರೂ ಸಹ ಅಹಂ ಅಂತಕ್ಕಂತಹ ಭಾವನೆ ಇಲ್ಲದಿರ ಅಷ್ಟೊಂದು ಸರಳ ವ್ಯಕ್ತಿಯಾಗಿ ಜೀವನ ನಡೆಸಿದಂಥವರು ಇವರು. ಎಷ್ಟೋ ಯುವ ಜನತೆಗೆ ಪ್ರೇರಣೆಯಾಗಿ ಇದ್ದಂತಹ ವ್ಯಕ್ತಿ ಇವರಾಗಿರ್ತಾರೆ. ಇದಾದ ನಂತರ ಕೊನೆಯಲ್ಲೂ ಸಹ ರಾಷ್ಟ್ರಪತಿಗಳ ನಂತರನೂ ಸಹ ಇವರು ಅನೇಕ ವ್ಯಕ್ತಿಗಳಿಗೆ, ಯುವ ಜನತೆಗೆ ಸ್ಫೂರ್ತಿಯನ್ನು ಕೊಡಬೇಕು ಅಂತೇಳಿ ತಮ್ಮ ಉಪಾಧ್ಯಾಯರ ವೃತ್ತಿಯನ್ನು ಮುಂದುವರಿಸ್ತಾ ಹೋಗ್ತಾರೆ. ಕೊನೆಯದಾಗಿ 2015ರಲ್ಲಿ ಜುಲೈ 27ರಂದು ಪ್ರವಚನವನ್ನು ನೀಡ್ತಾ ಇರಬೇಕಾದ್ರೇ ಹೃದಯಾಘಾತದಿಂದ ಇವರು ಸಾವನ್ನು ಅಪ್ತಾರೆ. ಇಂತಹ ವ್ಯಕ್ತಿಗಳ ಪರಿಚಯವನ್ನು ನಾವು ಮಾಡಿಕೊಂಡಾಗ ಅವರ ಒಂದು ಗುಣಗಳನ್ನು, ಆದರ್ಶ ಗುಣಗಳನ್ನು ನಮ್ಮ ಜೀವನದಲ್ಲೂ ಸಹ ಕೆಲವೊಂದು ನಾವು ಮುಂದುವರಿಸ್ಕೋಬೇಕು, ಕನಿಷ್ಠ ತಿಳ್ಕೋಬೇಕು ಅಂತೇಳಿ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.